ನಮಸ್ತೆ ಆದ್ಮೇಲೆ ಇವತ್ತು ನಾವು ಬೇಗೂರು ತೋಟದಲ್ಲಿದ್ದೀವಿ. ನಾವು ನಿಮಗೆ ಅಗಸೆ, ಗ್ಲಿಸಿಡಿಯ, ನುಗ್ಗೆಯನ್ನು ಹಾಕುವಾಗ ಭೂಮಿ ಹೇಗಿದೆ ಅಂತ ತೋರಿಸಿದ್ದು. ಇವಾಗ ನೀವು ನೋಡಿದ್ರೆ ಇದೇನಪ್ಪ ಇಲ್ಲಿ ಯಾವ ಗಿಡ ಅಗಸೆ, ಯಾವ್ದು ಗ್ಲಿಸಿಡಿಯ, ಯಾವ್ದು ನುಗ್ಗೆ ಅಂತ ಏನು ಕಾಣೋದಿಲ್ಲ ನೋಡಿ. ಎಲ್ಲ ಕಳೆ ತುಂಬಿಕೊಂಡು ಒಂದೇ ಸಮ ಆಗ್ಬಿಟ್ಟಿದೆ. ಈ ನಮ್ಮ ಹುಬ್ಳಿ, ಧಾರವಾಡ, ಬೆಳಗಾಂ ಆ ಕಡೆ ಸೈಡ್ನೆಲ್ಲ ಈ ಸೊಪ್ಪು ಹಾಕ್ತಾರಲ್ಲ, ಏನೋ ಉಪ್ಪಿನ ಸೊಪ್ಪು, ಕಡಲೆಕಾಳು, ಆ ಥರ ಎಲ್ಲ ಬೆಳೆದು ನಿಂತಿದೆ ನೋಡಿ. ಯಾವ್ದು ಯಾವ್ದು ಅಂತ ಏನು ಗೊತ್ತಾಗ್ತಿಲ್ಲ. ಎಲ್ಲೋ ಕೆಲವ್ರಿಗೆ ಅಂದಾಜು ಇರೋರಿಗೆ ಗ್ಲಿಸಿಡಿದ ಒಂದು ಗಿಡ ಗೊತ್ತಾಗ್ತದೆ, ಬಾಕಿ ಗಿಡಗಳು ಏನು ಗೊತ್ತಾಗ್ತಾ ಇಲ್ಲ. ಅದೇ ನಾವೇನ್ ಮಾಡ್ತೀವಿ ಅಂದ್ರೆ ಈ ತರ ಮಾಡಿ ಬಿಟ್ಬಿಡ್ತೀವಿ. ಬಿಟ್ಬಿಟ್ಟು ನೋಡಿ ಇವಾಗ ಹಾಗೆ ಅಗಸೆ ಎಲ್ಲ ಇಲ್ಲಿ ನಿಮಗೆ ನೀರಿಂದ ಕಂಡಾಗ ಹಿಂಗೆ ಸಾಲು ಸಾಲು ಮಾತ್ರ ಗೊತ್ತಾಗ್ತದೆ. ಅಗಸೆ ಎಲ್ಲ ಏನು ಗೊತ್ತಾಗ್ತದೆ, ಗ್ಲಿಸಿಡ್ ಎಲ್ಲ ಏನು ಗೊತ್ತಾಗ್ತದೆ. ಈಗ ನಾವು ಇವತ್ತಿಲ್ಲಿ forty eight forty eight model ಮಾಡೋಕೆ ಬಂದಿದ್ದೀವಿ. Forty eight forty eight ಮಾಡಲು ನಿಮಗೆ ನಾನು ತುಂಬ ಕಡೆ ಅದನ್ನ ತೋರಿಸ್ಕೊಟ್ಟಿದ್ದೀನಿ. ಕೆ ಜಿ ಎಫ್ ತೋಟದಲ್ಲೂ ಅದನ್ನ ತೋರಿಸಿದ್ದೆ. ಮತ್ತೊಂದು ಸಾರಿ ನಿಮ್ಮ ನೆನಪಿಗಾಗಿ ನಾವು ಬೇಗೂರಲ್ಲಿ ಈಗ ಫಾರ್ಟಿ ಏಯ್ಟ್ ಮಾಡಲ್ ಯಾವ ಥರ ಮಾಡ್ತಾ ಇದ್ದೀವಿ ಅಂತ ನೀವು ಒಂದ್ಸಲ ಇಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲಿ ನಾವು ತೆಂಗಿನ ಗಿಡ, ಅದು ಬೇಲಿ, ಬೇಲಿಗೆ ನಮ್ಮದು ಜಟ್ರೋಪ ಇರುತ್ತೆ. ಜಟ್ರೋಪದಿಂದ ನಾಲ್ಕು ಅಡಿಗೆ ನಮಗೆ ಇಲ್ಲಿ ಬೇಲಿಯ ಪಕ್ಕದಲ್ಲಿ ಇಲ್ಲಿ ಈ ಕಡೆ ನಾವು ಫೆನ್ಸಿಂಗು, ಅಲ್ಲಿ ಜಟ್ರೋಪ, ಜಟ್ರೋಪ ಆದಮೇಲೆ S B M. S B M ಅಂತ ಹೇಳಿದ್ರೆ ನಾವಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಅಲ್ಲಿ ನಾವು ಎಲೆಕ್ಟ್ರಿಕ್ ಪೋಲ್ ಇರೋದ್ರಿಂದ ನಾವಲ್ಲಿ ಎಸ್ ಬಿ ಎಮ್ ಹಾಕಿಲ್ಲ, ಬರೀ ಹೊಂಗೆನ ಹಾಕಿದ್ದೀವಿ. ಅಲ್ಲಿಂದ ತೆಂಗಿನ ಗಿಡವನ್ನು ನಾವು ಆ ಲೈನ್ ಸ್ಟ್ರೈಟ್ ಮಾಡಿಕೊಂಡು ಆ ತೆಂಗಿನ ಗಿಡವನ್ನು ನಾವು ಒಂದು ಇಪ್ಪತ್ತಡಿ ಒಳಗಡೆ ಹಾಕಿದ್ದೀವಿ ಅಲ್ಲಿ ಎಲೆಕ್ಟ್ರಿಕ್ ಪೋಲ್ ಇರೋದ್ರಿಂದ. ಅಲ್ಲಿಂದ ಹದಿನೆಂಟು ಅಡಿ ಬಿಟ್ಟು ನಾವು ಈಗ ಈ ಲೈನನ್ನು ಹಾಕೊಂಡಿದ್ದೀವಿ. ಈ ಲೈನಲ್ಲಿ ಇವಾಗ ನಿಮಗೆ ಕಾಣಿಸ್ಬೋದು. ಇವಾಗ ಇವಾಗ ಇಲ್ಲಿ forty eight forty eight ಮಾಡೋ ಇದು ನಲವತ್ತೆಂಟು ನಲವತ್ತೆಂಟು ಅಡಿ ಬರ್ತದೆ ನೋಡಿ. ಅಲ್ಲಿ ನಿಮ್ಗೆ ಕಾಣುವಾಗೆ ದೊಡ್ಡ ಕೋಲನ್ನು ಚುಚ್ಕೊಂಡಿದ್ದೀವಿ. ಅಲ್ಲೊಂದು ದೊಡ್ಡ ಕೋಲು, ಅಲ್ಲಿಂದ ಅಲ್ಲಿಗೆ ನಲವತ್ತೆಂಟು ಅಡಿ, ಅಲ್ಲಿಂದ ಅಲ್ಲಿಗೆ ನಲವತ್ತೆಂಟು. ಈ ನಲವತ್ತೆಂಟು ಅಡಿ ಒಳಗಡೆ ನಾವೀಗ ಒಂದೊಂದೊಂದೊಂದು ಮಾಡಲ್ನ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿಗೆ ಏನು ಹಾಕ್ತೀವಿ ಗಿಡಗಳನ್ನ, ಅದಕ್ಕೆ ವಿರುದ್ಧವಾಗಿ ನೆಕ್ಸ್ಟ್ ಬಾಕ್ಸ್ ಮಾಡುವಾಗ ಅಂದ್ರೆ ಹದಿನೆಂಟು ಅಡಿ ಬಿಟ್ಟು ನೆಕ್ಸ್ಟ್ ಬಾಕ್ಸ್. ಇದು ನೀವು ಪೂರ್ವದ ಕಡೆಗೂ ನಲವತ್ತೆಂಟು ಅಡಿನೇ, ಪಶ್ಚಿಮ ಕಡೆಗೂ ನಲವತ್ತೆಂಟು ಅಡಿನೇ. ನಲವತ್ತೆಂಟು ನಲವತ್ತೆಂಟು ಬಾಕ್ಸ್ನಲ್ಲಿ ನಮಗೆ ಸುಮಾರು ಒಂದು ಎಂಬತ್ತೊಂದು ಥರದ ಹಣ್ಣಿನ ಗಿಡಗಳು ಬರ್ತವೆ. ಅದಕ್ಕೆ ನಾವು ಇದನ್ನೆಲ್ಲ ಆರು ಆರು ಅಡಿಗೆ ನಾವು ಇದು ಮಾಡಬೇಕು. ಈಗ ನಾವಿಲ್ಲಿ ಗುಂಡಿ ತೆಗೆಯೋದ್ರಿಂದ ಏನು ಮಾಡಿದ್ವಿ ಅಂದ್ರೆ ಡ್ರಿಪ್ ಲೈನ್ ಪೈಪ್ನೆಲ್ಲ ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀವಿ. ಯಾಕೆಂದ್ರೆ ನಾವು ಗುಂಡಿ ತೆಗೆಯುವಾಗ ಮಿಷಿನಲ್ಲಿ ಅದಕ್ಕೆಲ್ಲ ತೊಂದರೆ ಆಗ್ತದೆ, ಕಟ್ ಆಗ್ತದೆ ಅಂತೇಳಿ ಈ ಥರ ಮಾಡ್ಕೊಂಡಿದ್ದೀವಿ. ಹೀಗೆ ಈ ಫಾರ್ಟಿ ಏಯ್ಟ್ ಮಾಡಲಲ್ಲಿ ಗಿಡಗಳೆಲ್ಲ ಈ ಥರ ಇದೆ. ಇಲ್ಲಿ ಇವಾಗ ನಾವು ಯಾವ್ಯಾವ ಗಿಡಗಳನ್ನ ಹಾಕ್ತೀವಿ ಅಂತೇಳಿ ಗುಂಡಿ ಎಲ್ಲ ತೆಗೆದಾದ್ಮೇಲೆ ನಾವು ನಿಮಗೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀವಿ, ಒಂದೊಂದು ಬಾಕ್ಸಲ್ಲಿ ಏನೇನು ಗಿಡಗಳು ಬರ್ತವೆ ಅಂತ. ಹಾಗೆ ಇದು ತೋಟ ಈ ಲೆವೆಲ್ಗೆ ಬಂದಿದೆ. ನಮಸ್ತೆ. ನಮಸ್ತೆ. ನಾವು ಬೇಗೂರು ತೋಟದಲ್ಲಿ ಬೆಳಿಗ್ಗೆ ಹೇಳಿದೆ ನಾನು, Forty eight forty eight model ಅಂದ್ಬಿಟ್ಟು. ನೋಡಿ, ಇದು ಫಾರ್ಟಿ ಏಯ್ಟ್ ಮಾಡಲ್ ಅಂತಂದ್ರೆ ನಮಗೆ ಗುರ್ತು ಗೊತ್ತಾಗ್ಲಿ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡ ಕಡ್ಡಿಗಳನ್ನ ತಗೊಂಡಿದ್ದೀವಿ. ಗುಂಡಿ ಎಲ್ಲ ರೆಡಿ ಇದೆ ಈಗ, ಎಲ್ಲ ಗುಂಡಿ ಎಲ್ಲ ರೆಡಿ ಆಗಿದೆ ಈಗ. ಎಲ್ಲ ಕಡೆನೂ ಗುಂಡಿ ರೆಡಿ ಮಾಡಿದೀವಿ, ಗುಂಡಿ ರೆಡಿ ಇದೆ. ಅಲ್ಲಿ ನಿಮಗೆ ಆ ಕೋಲ್ಗಳು ಕಾಣಿಸ್ತಾ ಇರ್ಬೋದು, ದೊಡ್ಡ ದೊಡ್ಡ ಕೋಲ್ಗಳು ಮೂಲೆ ಮೂಲೆಯಲ್ಲಿದೆ. ಅದಕ್ಕೆ ಇದು ನಾವೀಗ ಇದು ಹಲಸಿನ ಮಾಡಲು ಮಾಡ್ತಾ ಇದ್ದೀವಿ. ಇಲ್ಲಿ ಹಲಸಿನ ಮಾಡಲು, ಹಲಸಿನ ಮಾಡಲಲ್ಲಿ ಯಾಕೆ ಬರ್ತದೆ, ನಲ್ವತ್ತೆಂಟು ನಲ್ವತ್ತೆಂಟು ಮೂಲೆ ಮೂಲೆಗೆ ಒಂದು ಹಲಸು ಬರ್ತದೆ, ಸೆಂಟ್ರಲ್ಲಿ ಒಂದು ಹಲಸು ಬರ್ತದೆ. ಈಗ ತಗೊಂಡು ಬನ್ನಿಯಪ್ಪ ಹಲಸು, ಹಲಸು ಅಂತ ತಗೊಂಡು ಬನ್ನಿ. ನಾನೀಗ ನಿಂತಿರೋದು ಸೆಂಟರ್ ಪಾಯಿಂಟು. ಸೆಂಟರ್ ಪಾಯಿಂಟಲ್ಲಿ ಒಂದು ಹಲಸು ಇಲ್ಲಿ. ಇಲ್ಲಿಂದ ಈಗ ಅಲ್ಲಿ ಮೂಲೆ, ಆ ಕಡೆ ಮೂಲೆ ನಲ್ವತ್ತೆಂಟು ಅಡಿಗೆ ಅಲ್ಲೊಂದು ಹಲಸು. ಆಮೇಲೆ ಆ ಕೋಲ್ ಚುಚ್ಚಿದ ಹಾಕಿದೆ, ಮೂಲೆ ಮೂಲೆಗೆ ಒಂದೊಂದು ಹಲಸು ಹಾಕೊಳ್ಳಿ, ಒಂದೊಂದು ಹಲಸು ಪಟ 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 ಬರ್ತಾ ಇರ್ಬೇಕು ಬೇಗ. ಇಲ್ಲಿ ಈ ಬಾಕ್ಸಲ್ಲಿ ಐದು ಹಲಸು ಬರ್ತದೆ, ಮಧ್ಯದಲ್ಲಿ ಒಂದು ಹಲಸು, ಮೂಲೆ ಮೂಲೆಯಲ್ಲಿ ಒಂದೊಂದು ಹಲಸು. ಹಾಗೆ ಮಾವು ತಗೊಂಡು ಬನ್ನಿಯಪ್ಪ. ಮಾವು ಎರಡು ಹಲಸಿನ ಮಧ್ಯದಲ್ಲಿ ಒಂದು ಮಾವು, ಅಂದ್ರೆ ಇಪ್ಪತ್ನಾಲ್ಕು ಅಡಿಗೆ ಒಂದು ಮಾವು ಬರ್ತದೆ. ಅಲ್ಲೊಂದು, ಅಲ್ಲೊಂದು, ಮತ್ತೆ ಅಲ್ಲೊಂದು, ಅಲ್ಲಿ ಆ ಬಾಳೆ ಬರ್ತದೆ ಅಂತ ತೆಗೆದ್ಬಿಟ್ಟು ಅಲ್ಲಿಗೆ ಹಾಕಿ, ಇಲ್ಲೊಂದು ಈ ಕಡೆ ಎಂಡ್ಗೊಂದು ಹಾಕಿ. ಹಲಸಾಯ್ತು. ಮಾವು, ಮಾವು ಒಟ್ಟು ನಮ್ಗೆ ಇಲ್ಲಿ ನಾಲ್ಕು ಮಾವು ಬರ್ತದೆ. ಈ ಕಡೆ ಇಲ್ಲಿ ಮೂಲೆ ಬಂದು ತಗೊಂಡು ಬನ್ನಿ. ಓ ಬನಾನಾ ದೇಕೋ ಅಲ್ಲಿ, ಓ ಬನಾನಾ ತೆಗೆದ್ಬಿಟ್ಟು ಅಲ್ಲಿ ಹಾಕಿ ಉದರ್ ಮಾವು. ಹಾ, ಅಲ್ಲಿ ಮಾವು, ಮಾವು ಅಲ್ಲಿ ಮಾವು ನೋಡಲ್ಲಿ, ಅಲ್ಲಿಗೆ ಹಾಕ್ಬೇಕು ಮಾವು. ಅಲ್ಲಿ ಅಲ್ಲಿಗೆ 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 ಅಲ್ಲಿ ಬಾಳೆ ಇದೆಯಲ್ಲ, ಬಾಳೆ ತೆಗೆದ್ಬಿಟ್ಟು ಅಲ್ಲಿ ಹಾಕು, ಅದು ಲೆಕ್ಕದಲ್ಲಿ ಸರಿ ಬರಲ್ಲ ಅದು ಬಾಳೆ. ಇದು ಇದೊಂದು ತಗೊಳ್ಳಿ, ಅಲ್ಲಿ ಯಾಕೆ ಮಾವ ಎಲ್ಲ ಹಾಕ್ದ ಅಲ್ಲಿ ಅವನು ತೆಗೆದ್ಬಿಡು, ನೀನು ತಗೋ. ಮತ್ತೆ ಮಾವು ನೋಡು ಅಲ್ಲಿಗೆ, ಅಲ್ಲಿ ಬರಲಿ, ಅಲ್ಲಿ ಈ ಕಡೆ ನಾಲ್ಕು ಮಾವು ಆಯ್ತು. ಈಗ ನಾಲ್ಕು ಮಾವು ಆದ್ಮೇಲೆ ನೆಕ್ಸ್ಟ್ ಇವಾಗ ಬಟರ್ ಫ್ರೂಟ್ ತಗೊಂಡು ಬನ್ನಿ. ಇಲ್ಲಿ ಅಲ್ಲಿ ಬಟರ್ ಫ್ರೂಟ್. ನೀವು ಗಿಡ ಇಡೋರು ಮಾತಾಡುವಾಗ ಮುಖ ನೋಡ್ಬೇಕು, ಯಾರ ಮುಖ ಅಂದ್ರೆ ಯಾರೇ ಮಾತಾಡ್ಲಿ, ಎಲ್ಲೇ ಮಾತಾಡ್ಲಿ, ಯಾವುದೇ ಸಂದರ್ಭದಲ್ಲಿ ಮಾತಾಡೋರು ಮುಖ. ಕೆಲವ್ರು ಮಾತಾಡ್ತಿದ್ರೆ ಎಲ್ಲೆಲ್ಲೋ ನೋಡ್ತಾ ಇರ್ತಾರೆ, ಅವ್ನ ಮತ್ತೆ ಅರ್ಥ ಆಗೋದಿಲ್ಲ ಇದೆ. ಆಮೇಲೆ ಈಗ ಬಟರ್ ಫ್ರೂಟ್ ತಗೊಂಡು ಬನ್ನಿ. ಬಟರ್ ಫ್ರೂಟ್ ಇವಾಗ ಮಾವು ಮತ್ತೆ ಹಲಸಿನ ಮಧ್ಯದಲ್ಲಿ ಒಂದು ಬಟರ್ ಫ್ರೂಟು ಹನ್ನೆರಡು ಅಡಿಗೆ ಬಟರ್ ಫ್ರೂಟ್ ಆ ಕಡೆ ಬರಲಿ, ಅಲ್ಲಿ ಅಲ್ಲಿ ಬರಲಿ ನೋಡಲ್ಲಿ, ಅಲ್ಲಿ ಬಟರ್ ಫ್ರೂಟು. ಹಾಂ ಹಾಂ ಅಲ್ಲೊಂದು ಬಟರ್ ಫ್ರೂಟ್ ಬರಲಿ, ಅಲ್ಲಿ ಅಲ್ಲೇ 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 ಅಲ್ಲೇ. ಹಾಂ, ಅಲ್ಲೊಂದು ಬಟರ್ ಫ್ರೂಟು. ಮತ್ತೆ ಅಲ್ಲಿ ಅಲ್ಲೇ ಅಷ್ಟೇ, ಅಲ್ಲಿ ಎರಡು ಹಲಸು ಮತ್ತೆ ಮಾವು ಮಧ್ಯದಲ್ಲಿ ಬಟರ್ ಫ್ರೂಟು. ನೀವೇ ತಿಳ್ಕೊಬೇಕು, ಎಲ್ಲಿಂದ ಹೀಗೆ ಇದ್ದೀರಾ ಹೇಳಿದ್ನೇ ಕೇಳ್ಕೊಂಡು ನೀವೇ ಮಾಡಿಸ್ಬೇಕಲ್ಲ. ಹಾಂ, ಅಲ್ಲಿ ಬರಲಿ. ಆಮೇಲೆ ಅಲ್ಲಿ ಬಟರ್ ಫ್ರೂಟ್ ಅಲ್ಲಿ ಆಮೇಲೆ ಇವಾಗ ಇದು ತಗೊಂಡು ಬನ್ನಿ, ಆರೆಂಜು. ಆರೆಂಜ್ ಇದೆಯಾ? ಚೆರಿ ಇದೆಯಾ? ಹತ್ತು ಗಿಡ ಚೆರಿ ಇದೆಯಾ? ಚೆರಿ, ಹಾಂ ಚೆರಿ. ಇವಾಗ ಬಟರ್ ಫ್ರೂಟು ಮತ್ತೆ ಹಲಸಿನ ಮಧ್ಯದಲ್ಲಿ ಆರಡಿ ಆರಡಿಗೆ ಚೆರಿ ಚೆರಿ ಹಾಕೊಂಡು ಬನ್ನಿ. ಹಾಂ, ಒಂದು ಚೆರಿ ಅಲ್ಲ ಅಲ್ಲಿ ಹಾಕೊಳ್ಳಿ, ಚೆರಿ ಅಲ್ಲೊಂದು ಅಲ್ಲೊಂದು ಚೆರಿ ಹಾಕೊಳ್ಳಿ, ಅಲ್ಲೊಂದು ಚೆರಿ ಹಾಕೊಳ್ಳಿ. ಹಾಗೆ ಹೋಗ್ಲಿ, ಆ ಲೈನೆಲ್ಲ ಚೆರಿ ಬರಲಿ. ಹಾಂ, ಆ ಲೈನ್ ಚೆರಿ ಬರಲಿ, ಹೋಗ್ಲಿ ಆ ಕಡೆ ಹಾಗೆ ಹೋಗ್ಲಿ. ಹಾಂ, ಆ ಲೈನ್ ಕ್ಲಿಯರ್ ಆಯಿತು. ಹಾಂ, ನೆಕ್ಸ್ಟ್ ಇವಾಗ ಅದೇ ಯಾವ್ದಪ್ಪ ಅದು? ಹಾಂ, ನೀನೇ ಯೋಚನೆ ಮಾಡಿ ಹಾಕ್ಬೇಕಲ್ಲ. ಅಲ್ಲಿ ಎರಡರ ಮಧ್ಯದಲ್ಲಿ ಎಷ್ಟು ಬರ್ತದೆ? ಅಲ್ಲಿ ಮಾವು ಮತ್ತು ಇದ್ರ ಮಧ್ಯದಲ್ಲಿ ಎಲ್ಲಿ ಬರ್ತದೆ? ಹಾಂ, ಅಷ್ಟೇ. ಬಟರ್ ಫ್ರೂಟಲ್ಲಿ ಹಾಕೊಂಡು ಬಾ. ಈಗ ಯಾವ್ದಿದೆ ಅಲ್ಲಿ? ಆರೆಂಜ್. ಹಾಂ, ಆರೆಂಜ್ ತಗೊಳ್ಳಿ, ಆರೆಂಜ್ ತಗೊಂಡು ಬನ್ನಿ. ಆರೆಂಜ್ ಈಗ ಈ ಮಾವು ಮತ್ತೆ ಈ ಹಲಸಿನ ಮಧ್ಯದಲ್ಲಿ ಒಂದು ಆರೆಂಜ್ ಹಾಕಿ ಅಲ್ಲಿ, ಅಲ್ಲಿಗೊಂದು ಆರೆಂಜ್ ಹಾಕಿ ಅಲ್ಲಿಗೆ ಹಾಕಿ ಅಲ್ಲಿ ಒಂದು ಆರೆಂಜ್ ಅಲ್ಲಿ ಹಾಕಿದ ನೋಡಿ. ಇಲ್ಗೊಂದು ಬನ್ನಿ, ಆರೆಂಜ್ ಇಲ್ಲೊಂದು ಹಾಕಿ, ಇಲ್ಲೊಂದು ಉದರ್ ಉದರ ಕಾಲ ಆರೆಂಜ್ ಪಟಾಪಟ್ ಉದರ ಕಾಲ್ನ. ಹಾಂ, ಅವ್ರು ಇದರ ಕಾಲು ಇದರ ಆರೆಂಜ್ ಎಲ್ಲ ಹಾಕಿ. ಚೆರಿ ಇದರ ಲಾವು, ಚೆರಿ ಇದರ ಲಾವು ಹೋಗೋಣ. ಇದರ ಏಕ್ ಚೆರಿ ಕಾಲು, ಇದರ ಏಕ್ ಲಾವು ಆರೆಂಜ್ ಉದರ ಉದರ ಕಾಲು, ಚೆರಿ ಇದರ ಕಾಲು, ಉದರ ಏಕ್ ಚೆರಿ ಕಾಲು, इधर एक गालो चेरी, इधर एक चेरी गालो, फिर इधर एक चेरी गालो. ಓಕೆ, ನೆಕ್ಸ್ಟ್ ಇವಾಗ ಅದು ಇರಲೇಕಾಯಿ ಆಯ್ತಾ? ಇದು ಯಾವುದು ಆರೆಂಜ್ ಆಯ್ತಾ? ಹಾಂ, ಆರೆಂಜ್ ಆದ ಆರೆಂಜ್ ಆದ್ಮೇಲೆ ಎಲ್ಲ ಹಾಕ್ತೀರಿ ಆರೆಂಜ್ ಇವಾಗ?
ಅವು ಇದ್ದಾರೆ.
ಅಲ್ಲಿ ಒಂದು ಒಂದು ಗಿಡ ಬಿಟ್ಟು ಒಂದು ಗಿಡ ಹಾಕಿ. ನೆಕ್ಸ್ಟ್ ಇದು ತಗೊಂಡು ಬನ್ನಿ, star fruit.
Star fruit.
Star fruit ತಗೊಂಡು ಬನ್ನಿ, ಸ್ಟಾರ್ ಫ್ರೂಟ್ ತಗೊಂಡು ಬನ್ನಿ. ಸ್ಟಾರ್ ಫ್ರೂಟ್ ನೋಡಿ ಅಲ್ಲಿ ಅಲ್ಲಿ ಆ ಮಾವು ಲೈನಲ್ಲಿ ಅಲ್ಲೊಂದು ಹಾಕಿ ಸ್ಟಾರ್ ಫ್ರೂಟು. ಅಲ್ಲಿ ಆ ಕಡೆ ಅಲ್ಲೊಂದು ಅಲ್ಲೊಂದು ಸ್ಟಾರ್ ಫ್ರೂಟ್ ಹಾಕಿ ನೋಡಿ, ಅಲ್ಲೊಂದು ಸ್ಟಾರ್ ಫ್ರೂಟ್ ಹಾಕಿ. ಆ ಲೆಮನ್ ಮತ್ತೆ ಇದ್ರದ್ದು ಮಧ್ಯದಲ್ಲಿ ಹಲಸಿನ ಮಧ್ಯದಲ್ಲಿ ಸ್ಟಾರ್ ಫ್ರೂಟ್ ಹಾಕಿ. ಎಸ್ ಅಲ್ಲಿ ಹಾಂ ಅಲ್ಲಿ ಹಾಕಿ. ಅಲ್ಲಿ ಹಾಕಿದ್ರ ಇವಾಗ ಲವಂಗ ತಗೊಂಡು ಬನ್ನಿ ಪಟಾಪಟ್. ಚೆ ನೆಗಿಬೇಕು ಹುಡುಗರು, ಹದಿನೇಳು ಹದಿನೆಂಟು ವರ್ಷದ ಹುಡುಗರು ಅಂದ್ರೆ ಹೆಂಗಿರ್ಬೇಕಪ್ಪ? ಹಾಂ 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 ತೆಗೀರಿ. ಶಿಕಾರಿಪುರದ ಕಡೆ ಹೇಳ್ತಾರೆ ನಡೆದ್ರೆ ಜಲ ಕೀಳ್ಬೇಕು ಅಂತ. ಆ ವಯಸ್ಸಿದು ನೆಲದಲ್ಲಿ ನಡೆದೇ ನಡೀತಾ ಹೋದ್ರೆ ಜಲ ಕೀಳ್ಬೇಕಂತೆ. ಹಾಂ ನೋಡಿ, ಅಲ್ಲೊಂದು ಹಾಕಿ ಲವಂಗ. ನೋಡಿ ಅಲ್ಲಿ ಬಿಟ್ಟು ಅಲ್ಲಿ ಗ್ಯಾಪ್ ಇದೆ, ಅಲ್ಲೊಂದು ಗ್ಯಾಪ್ ಒಂದು ಲವಂಗ ಹಾಕಿ. ಹಾಗೆ ಮುಂದಕ್ಕೆ ಒಂದು ಬಿಟ್ಟು ಒಂದು ಗ್ಯಾಪ್ ಲವಂಗ ಹಾಕಿ. ಹಾಂ, ಆ ಕಡೆ ಲೈನಲ್ಲಿ ಬನ್ನಿ ಇವಾಗ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಒಂದು ಬಿಟ್ಟು ಒಂದೊಂದು ಬಿಟ್ಟು ಲವಂಗ ಹಾಕಿ. ಹಾಂ, ಇನ್ಯಾವ್ದು ಇದೆಯಪ್ಪ ಅದು? ಕಿತ್ಲೆ ಹಣ್ಣು ಇದೆಯಾ? ಯಾವುದು? ರಾಮಫಲ, ಬಾದಾಮಿ. ಬಾದಾಮಿ ತಗೊಂಡು ಬನ್ನಿ.
ಬಾದಾಮಿ ನೋಡಿ ಅಲ್ಲಿ ಆ ಕಡೆ ಮೂಲೆಯಲ್ಲಿ ಅಲ್ಲೊಂದು ಹಾಕಿ. ಬಾದಾಮಿ ಅಂದ್ರೆ ಅದು ಗೋಡಂಬಿ ಅಂತ ಹೇಳ್ತಾರೆ ಅದಕ್ಕೆ. ಹಾ ಅಲ್ಲಿ ಹಾಕಪ್ಪ, ಗೋಡಂಬಿ ಅಲ್ಲಿ ಹಾಕಪ್ಪ. ಹಾ ಅಲ್ಲಿ ಹಾಕು. ಅಲ್ಲಿಂದ ಹಾಕಿ ಬಾ, ನಾಲ್ಕು ಗಿಡ ಬಿಟ್ಬಿಟ್ಟು ಅಲ್ಲಿ ಹಾಕು. ಆ ಕಡೆ ಬಾ. ಹಾ ನೆಕ್ಸ್ಟು ಯಾವ್ದು? ಲವಂಗ ಆಯ್ತಾ? ಲವಂಗ ಅಲ್ಲಿ ಇಟ್ಕೊಂಡಿದ್ಯಾ? ಮತ್ತೆ ಇದು ಇದೆಯಲ್ಲ ಅಲ್ಲಿ, ಇದು ಬೆಟ್ಟ, ಇದು ನೀರಿನಲ್ಲಿ ಇದೆಯಲ್ಲ, ಹಾ ಕಿರ್ನೆಲ್ಲಿ, ಕಿರ್ನೆಲ್ಲಿ ತಗೊಂಡ್ ಬನ್ನಿ. ಗ್ಯಾಪ್ಗೆ ಕಿರ್ನೆಲ್ಲಿ ಹಾಕಿ. ಒಂದು ಗಿಡ ಬಿಟ್ಟು ಒಂದು ಒಂದು ಕಿರ್ನೆಲ್ಲಿ ಹಾಕಿ ಅಲ್ಲಿ ಲೈನಲ್ಲಿ. ಯಾವುದೇ ಒಂದು ಜಾತಿ ಗಿಡವನ್ನ ಸ್ವಲ್ಪ ಮೇಂಟೈನ್ ಮಾಡಿ. ಒಂದು ಎಂಟರಿಂದ ಹತ್ತಡಿ ಗ್ಯಾಪ್ ಇರ್ತದೆ. ಇಲ್ಲ ಅಲ್ಲಿ ಹಾಕಿದ ಇಲ್ಲೊಂದು ಕಿರ್ನೆಲ್ಲಿ ಇಲ್ಲೊಂದು ಹಾಕ್ಬೋದು ನೋಡಿ, ಇಲ್ಲೊಂದು ಕಿರ್ನೆಲ್ಲಿ ಹಾಕ್ಬೋದು. ಇಲ್ಲಿ ಕಿರ್ನೆಲ್ಲಿ ಹಾಕಿ ಅಲ್ಲಿಂದ ಒಂದು ಹದಿನೆಂಟು ಅಡಿ ಬಿಟ್ಟು ಆ ಕಡೆ ಪಕ್ಕದ ಲೈನ್ ಅಲ್ಲೊಂದು ಕಿರ್ನೆಲ್ಲಿ ಹಾಕಿ ನೋಡಿ, ಅಲ್ಲಿ ಗ್ಯಾಪ್ ಇದೆ. ಹಾ ಹಾ ಅಲ್ಲಿ ಹಾಕಿ. ಅದು ಬಿಟ್ಟು ನೋಡಿ ಅಲ್ಲೊಂದು ಗ್ಯಾಪ್ ಇದೆ ನೋಡಿ ಅಲ್ಲಿ, ಅಲ್ಲಿ ಹಾಕಿ. ಅಲ್ಲಿ ನೀನು ಇದು ತಗೊಂಡು ಪಾಪ ಅದು ಹಾಕಪ್ಪ. ಅದಾಯ್ತಾ? ಅದಾದ್ಮೇಲೆ ಇನ್ಯಾವ್ದಲ್ಲಿ ಇರೋದು? ಹನುಮ ಫಲ ತಗೊಳ್ಳಿ. ಹನುಮ ಫಲ, ಹನುಮ ಫಲ ತಗೊಳ್ಳಿ. ಹನುಮ ಫಲ ನೋಡಿ ಅಲ್ಲೋ ಅಲ್ಲಿ ಮೂಲೆಯಲ್ಲಿ ಆ ಕಡೆ ಒಂದು ಮೂಲೆಯಲ್ಲಿ ಹಾಕಿ. ಆ ಲವಂಗ ಮತ್ತೆ ಇದ್ರ ಮಧ್ಯೆ ಒಂದು ಅಲ್ಲಿ ಹಾಕಿ. ಇಲ್ಲಿ ಇಲ್ಲಿ ಇಲ್ಲ ಇಲ್ಲೇ ಇಲ್ಲೇ ಹಾ ಅಲ್ಲೊಂದು ಹಾಕಿ ನೋಡಿ. ಇನ್ನು ಅಲ್ಲಿ ಗ್ಯಾಪ್ ಇದೆ ನೋಡಿ ಅಲ್ಲಿ ಆ ಕಡೆ ಸೈಡ್ನಲ್ಲಿ ಈ ಲೈನಲ್ಲಿ. ಹಾ ಅಲ್ಲಿ ಹಾಕಿ. ಹಂಗೆ ಹಂಗೆ ಮುಂದಕ್ಕೆ ಬನ್ನಿ, ಅಲ್ಲಿ ಮುಂದಕ್ಕೆ ಹೋಗಿ ಅಲ್ಲಿ ನೋಡಿ, ಅಲ್ಲಿ ಲವಂಗದ ಇದ್ರ ಪಕ್ಕದಲ್ಲಿ ಒಂದು ಇದೆ ಗ್ಯಾಪ್ ಇದೆ, ಅಲ್ಲೊಂದು ಹಾಕಿ. ಹಾ ಹಾಗೆ ಈ ಲೈನಲ್ಲಿ ಬನ್ನಿ ನೋಡಿ, ಈ ಮೂಲೆಯಲ್ಲಿ ಒಂದು ಇದೆ ನೋಡಿ ಇಲ್ಲಿ. ಹಾ ಅಲ್ಲಿ ಹಾಕಿ. ಆಮೇಲೆ ಈ ಕಡೆ ಬನ್ನಿ, ಅಲ್ಲಿ ಹಾಕಿ. ಆಯ್ತಾ? ನೆಕ್ಸ್ಟ್ ಇನ್ಯಾವ್ದಿದೆ ಅಲ್ಲಿ? ಹಿರ್ಳೆಕಾಯಿ. ಹಿರ್ಳೆಕಾಯಿ ತಗೊಳ್ಳಿ ಇವಾಗ. ಹಿರ್ಳೆಕಾಯಿ ಹಾಗೆ ನೋಡ್ಕೊಂಡು ಬನ್ನಿ, ಅಲ್ಲಿ ಹುಡ್ಕೊಂಡು ನೋಡಿ ಅಲ್ಲಿ ಇದ್ರ ಪಕ್ಕದಲ್ಲಿ ಗೋಡಂಬಿ ಪಕ್ಕದಲ್ಲಿ ಅಲ್ಲಿ ಜಾಗ ಖಾಲಿ ಐತೆ ನೋಡಿ ಅಲ್ಲಿ. ಯಾವ್ದು ದೊಡ್ಡದು ಬರ್ತದೆ ಅದ್ರ ಪಕ್ಕದಲ್ಲಿ ಚಿಕ್ಕದು, ಚಿಕ್ಕದ್ರ ಪಕ್ಕದಲ್ಲಿ ದೊಡ್ಡದು ಅಷ್ಟೇ. ಅಲ್ಲಿ ಇಡಿ ಅಲ್ಲಿ. ಹಾ ಆಮೇಲೆ ನೋಡಿ ಆ ಕಡೆ ಅದ್ರ ಪಕ್ಕದ ಎರಡನೇ ಲೈನ್ ನೋಡಿ ಅಲ್ಲಿ ಇರ್ಬೇಕು. ಆ ಲೈನ್ ಎಲ್ಲ ಫುಲ್ ಕವರ್ ಆಗಿದೆ, ಅಲ್ಲಿ ಹಾಕಿ. ಅಲ್ಲಿ ಹಾಕಿ. ಅಲ್ಲಿ ಮುಂದಕ್ಕೆ ಬನ್ನಿ, ಆ ಲೈನ್ ನೋಡಿ ಅಲ್ಲಿ ಹಾಗೆ ಅಲ್ಲಿ. ಹಾ ಹಾಗೆ ಲೈನಲ್ಲಿ ಮುಂದಕ್ಕೆ ಮುಂದಕ್ಕೆ ಹೋಗಿ ನೋಡಿ, ಅಲ್ಲೊಂದು ಖಾಲಿ ಇದೆ. ಇನ್ಯಾವ್ದಪ್ಪ ಅಲ್ಲಿ ಇರೋದು?
ಸರ್
ಹಾ ಲಿಂಬೆ ತಗೊಳ್ಳಿ. ಆರೆಂಜ ಎಷ್ಟಿದೆ? ಲಿಂಬೆ ಮೂರು ಇದೆ ಅಲ್ಲಿ. ಹಾ ಮೂರು ತಗೊಳ್ಳಿ, ಲಿಂಬೆ ತಗೊಳ್ಳಿ. ಹಾ ಲಿಂಬೆ ಮೂರು ತಗೊಳ್ಳಿ ನೋಡಿ. ಈ ಲೈನಲ್ಲಿ ಪಕ್ಕದ ಗಿಡದಲ್ಲಿ ಅಲ್ಲಿ ಅಲ್ಲೇನಿದೆ ಅಲ್ಲಿ ಹಾಕಿ ಲಿಂಬೆ. ಅದು ಬಿಟ್ಟು ಇನ್ನೊಂದು ಪಕ್ಕದಲ್ಲಿ ಒಂದು ಐದು ನೋಡಿ ಅಲ್ಲಿ ಗಿಡ ಖಾಲಿ ಅಲ್ಲಿ, ಅಲ್ಲೊಂದು ಹಾಕಿ. ಇಲ್ಲಿ ಪಾಪ ಇದರ ಹಾ ಉದರ್ देखो, ಉಧರ್ ಕೋನೆ ಮೇ ಜಾಗ ಹೈ. ಹೀಗೆ ಫಾರ್ಟಿ ಏಟ್ ಫಾರ್ಟಿ ಏಟ್ ಅಲ್ಲಿ ನಾವು ಹಾಕಿದ ಗಿಡಗಳು ಒಂದೊಂದು ಗಿಡದಿಂದ ಒಂದೊಂದು ಗಿಡಕ್ಕೆ ಆರು ಅಡಿ ಅಂತರದಲ್ಲಿ ಇರ್ತದೆ. ಆಮೇಲೆ ಯಾವುದೇ ಒಂದು ಜಾತಿಯ ಒಂದು ಜಾತಿಯ ಗಿಡದಿಂದ ಕೆಲವು ಚಿಕ್ಕ ಗಿಡಗಳಾದ್ರೆ ಹನ್ನೆರಡು ಅಡಿ ದೂರ ಇರ್ತದೆ, ಅಥವಾ ಸ್ವಲ್ಪ ದೊಡ್ಡ ಗಿಡ ಅಂತ ಹೇಳಿದ್ರೆ ಹದಿನೆಂಟು ಅಡಿ ದೂರದಲ್ಲಿ, ಹದಿನೆಂಟು ಅಡಿಗಿಂತ ಹತ್ತಿರದಲ್ಲಿ ಇರಬಾರ್ದು. ಈಗ ಚೆರಿ, ಈ ಲಿಂಬ ಇವೆಲ್ಲ ಏನಂದ್ರೆ ಆರು ಅಡಿನ ವ್ಯತ್ಯಾಸ ಇರ್ಬೋದು, ತೊಂದರೆ ಏನಿಲ್ಲ. ಆದ್ರೆ ಆ ಒಂದೊಂದು ಜಾತಿಯ ಗಿಡದಿಂದ ಒಂದೊಂದು ಜಾತಿಯ ಗಿಡಕ್ಕೆ ಸ್ವಲ್ಪ ಅಂತರ ಕಾಪಾಡ್ಕೊಂಡು ಮಾಡೋದು ಒಳ್ಳೇದು. ಈಗ ಇಲ್ಲಿ ಈ ಫಾರ್ಟಿ ಏಟ್ ಫಾರ್ಟಿ ಏಟ್ ಮಾಡೋದ್ರಲ್ಲಿ ಈಗ ನಮಗೆ ಒಂದು ಎಂಬತ್ತೊಂದು ಗಿಡ ಇಲ್ಲಿ ಹಿಡಿದಿದೆ. ಮುಂದಿನ ಬ್ಲಾಕ್ ಹೋಗೋಣ, ಆಮೇಲೆ ನಾನು ಹೇಳ್ತೀನಿ. ನಮಸ್ತೆ.